ಮೊನ್ನೆಯಿಂದ ಇಬ್ಬರು ರೈತರು ಸತ್ತಿದ್ದಾರೆ ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ. ಒಬ್ಬ ವ್ಯಕ್ತಿ ರ- ರೈತ ಸತ್ತಿದ್ದಾನೆ ಅಂತ ಹೇಳಿದ ಮೇಲೆ ಪೊಲೀಸು, ಅರಣ್ಯಾಧಿಕಾರಿಗಳು, ರಾಜಕಾರಣಿಗಳು, ಮಂತ್ರಿಗಳು ಕಾಡಿನಿಂದ ನಾಡಿಗೆ ಬರ್ತಕ್ಕಂಥ ಪ್ರಾಣಿಗಳನ್ನ ತಡಿಲಿಕ್ಕೆ ಅತಿ ಹೆಚ್ಚಿನ ಎತ್ತರದ ಫೆನ್ಸಿಂಗ್ ಹಾಕ್ಬೇಕು. ಪ್ರತಿದಿನ ಒಂದು ಟೆಕ್ನಿಕಲ್ ಸಮಿತಿ ಮಾಡಿ ಡ್ರೋನ್ ಅಲ್ಲಿ ಅದನ್ನ ವಾಚ್ ಮಾಡಬೇಕು. ಏನು ಈ ಸೆರೆ ಹಿಡಿದಂತ ಪ್ರಾಣಿ ಇದೆಯಲ್ಲ, ಈ ಪ್ರಾಣಿಗಳನ್ನ ನೇರವಾಗಿ ಝೂ ಗುಡುಗ್ ಬಿಡ್ಬೇಕು, ಝೂಗ್ ಬಿಡ್ಬೇಕು, ಮೃಗಾಲಯಕ್ಕೆ ಬಿಡ್ಬೇಕು, ಬಂಧಿಸ್ಬೇಕು ಅವನ. ಎಲ್ಲಿ ಮಾನವ ಮತ್ತು ಪ್ರಾಣಿಗಳ ಮೇಲೆ ಜಾನುವಾರು, ಜನ ಜಾನುವಾರುಗಳ ಮೇಲೆ ಬಿದ್ದು ರುಚಿ ಕಂಡಿರ್ತದೆ, ಮತ್ತೆ ಅದೇ ವಾಸನೆಯನ್ನ ಹುಡಿಕೊಂಡು ವಾಪಸ್ ಬರ್ತಾ ಇದೆ.
ರೈತರ ಮೇಲೆ ನಡೀತಿರುವಂತ ಹುಲಿ ದಾಳಿ ಹಾಗೆ ರೈತರ ಫಸಲುಗಳಿಗೆ ಆಗ್ತಿರುವಂತ ಬೆಳೆ ಹಾನಿಗಳ ಬಗ್ಗೆ ಸರ್ಕಾರ ಯಾವುದೇ ರೀತಿ ಗಮನ ಕೊಡ್ತಾ ಇಲ್ಲ. ಹಾಗೆ ರೈತರಿಗೆ ಸರಿಯಾದ ಸೂಕ್ತ ಪರಿಹಾರ ಕೂಡ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರೌಂಡಿ ಭಾಗ್ಯರಾಜ್ ಅವರು ಒಂದಷ್ಟು ಮಾತುಗಳನ್ನ ಹೇಳಿದ್ದಾರೆ. ಇವಾಗ ಹುಲಿ ದಾಳಿ ಆಯ್ತಲ್ಲ, ಆ ರೈತರಿಗೆ ಪರಿಹಾರ ಯಾವಾಗ ಸಿಗುತ್ತೆ? ಮತ್ತೆ ಮುಂದಿನ ದಿನಗಳಲ್ಲಿ ಈ ತರ ಘಟನೆಗಳು ನಡೆದಂತೆ ಕ್ರಮ ಇವಾಗ ವಹಿಸಿದಾರ ಅಥವಾ ಇನ್ನೂ ಅದು ಕಾರ್ಯರೂಪದಲ್ಲಿ ಇದೆಯಾ?
ಅಂತ ಕಾರ್ಯಕ್ರಮವನ್ನ ಹುಲಿದಾಳಿ ಆದಂತ ವ್ಯಕ್ತಿಗಳಿಗೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಶಾಶ್ವತ ಪರಿಹಾರವನ್ನ ಘೋಷಣೆ ಮಾಡಬೇಕು. ಯಾಕೆ ಶಾಶ್ವತ ಪರಿಹಾರ ಘೋಷಣೆ ಮಾಡಬೇಕು ಅಂತ ಹೇಳಿದ್ರೆ, ಕಾಡಿನಿಂದ ನಾಡಿಗೆ ಬರ್ತಕ್ಕಂಥ ಪ್ರಾಣಿಗಳನ್ನ ತಡಿಲಿಕ್ಕೆ ಅತಿ ಹೆಚ್ಚಿನ ಎತ್ತರದ ಫೆನ್ಸಿಂಗ್ ಹಾಕ್ಬೇಕು. ಪ್ರತಿದಿನ ಒಂದು ಟೆಕ್ನಿಕಲ್ ಸಮಿತಿ ಮಾಡಿ ಡ್ರೋನ್ ಅಲ್ಲಿ ಅದನ್ನ ವಾಚ್ ಮಾಡಬೇಕು ಕಾಡಂಚು ಪ್ರದೇಶಗಳಲ್ಲಿ. ಆ ಕಾಡಂಚು ಪ್ರದೇಶಗಳಲ್ಲಿ ಡ್ರೋನ್ ಅಲ್ಲಿ ವಾಚ್ ಮಾಡಿದಾಗ ಏನಾಗ್ತದೆ, ಎಲ್ಲಿ ಕಾಡು ಪ್ರಾಣಿ ನಾಡಿಗೆ ಬರ್ತಕ್ಕಂಥದ್ದು ಗೊತ್ತಾಗ್ತದೆ. ಆಗ ಅದನ್ನ ಟ್ರ್ಯಾಪ್ ಮಾಡಿ ತಗೊಂಡೋಗಿ ಒಳಗಡೆ ಬಿಡ್ತಕ್ಕಂಥದ್ದಾಗ್ತದೆ. ಕಾಡು ಪ್ರಾಣಿ ನಾಡಿಗೆ ಬಂದು ಮನುಷ್ಯನ್ ತಿಂದು ಆಮೇಲೆ ವಿಷಯ ವೈರಲ್ ಆದ್ಮೇಲೆ ನೀವು ಹೋಗಿ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದಲ್ರಿ. ಪ್ರಿಕಾಷನರಿ ಆಗಿ ಮೊದಲೇ ಆ ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಕ್ರಮ ಕೈಗೊಂಡ್ರೆ, ಜೊತೆಗೆ ಫೆನ್ಸಿಂಗ್ ಮಾಡ್ತಕ್ಕಂಥದ್ದು, ಡ್ರೋನ್ ಅಲ್ಲಿ ಟ್ರ್ಯಾಪ್ ಮಾಡ್ತಕ್ಕಂಥದ್ದು, ವಿಶೇಷ ತಂಡಗಳನ್ನ ರಚನೆ ಮಾಡಿ ಅಲ್ಲಿ ಇಟ್ಟಿರ್ಬೇಕು. ಯಾವಾಗ ನಾಡಿಗೆ ಪ್ರಾಣಿ ಬರ್ತದೆ ಅಂತ ಗೊತ್ತಾಯ್ತದೆ, ಆ ತಕ್ಷಣನೇ ಆ ಪ್ರಾಣಿಗಳನ್ನ ಟ್ರ್ಯಾಪ್ ಮಾಡಿ ಒಳಗಡೆ ಇರ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ರೈತನ್ನ ಕಾಪಾಡ್ಬೋದು, ಮತ್ತೆ ಕಾಡು ಪ್ರಾಣಿನೂ ಕಾಪಾಡ್ಬೋದು. ಜೊತೆಗೆ ಏನು ಈ ಸೆರೆ ಹಿಡಿದಂತ ಪ್ರಾಣಿ ಇದೆಯಲ್ಲ, ಈ ಪ್ರಾಣಿಗಳನ್ನ ನೇರವಾಗಿ ಝೂ ಗುಡುಗ್ ಬಿಡ್ಬೇಕು, ಝೂಗ್ ಬಿಡ್ಬೇಕು, ಮೃಗಾಲಯಕ್ಕೆ ಬಿಡ್ಬೇಕು, ಬಂಧಿಸ್ಬೇಕು ಅವನ. ಯಾಕೆ ಅಂತ ಹೇಳಿದ್ರೆ ಅವು ಕಾನೂನನ್ನ ಉಲ್ಲಂಘನೆ ಮಾಡಿ ಭಯ ಭೌತಿಕ ವ್ಯವಸ್ಥೆ ಒಳಗಡೆ ಉಲ್ಲಂಘನೆ ಮಾಡಿ ಹೊರಗಡೆ ಬಂದಿರತಕ್ಕಂಥದ್ದು, ಬೌಂಡ್ರಿ ಫಿಕ್ಸ್ ಮಾಡಿರ್ತಕ್ಕಂಥದ್ದಲ್ಲಿ. ಅವು ಯಾಕೆ ಬರ್ತವೆ ಅಂತ ಹೇಳಿದ್ರೆ, ವಯಸ್ಸಾದಂತ ಹುಲಿ, ಚಿರತೆ ಪ್ರಾಣಿಗಳು ಆಹಾರವನ್ನು ಹುಡಿಕೊಂಡ್ಬರ್ತವೆ. ನೇರವಾಗಿ ಬೇಟೆ ಮಾಡಿ ಬೇಟೆಯಾಡಿ ಆಹಾರವನ್ನ ಸಂಪಾದನೆ ಮಾಡಿ ತಿನ್ಲಿಕ್ಕಾಗಲ್ಲ ಅವು. ಅಂತ ಪ್ರಾಣಿಗಳು ಮಾತ್ರ ಕಾಡಿನಿಂದ ಹೊರಗಡೆ ಬರ್ತಾ ಇರ್ತಕ್ಕಂಥ ಸದ್ಯದ ಪರಿಸ್ಥಿತಿನಲ್ಲಿ ಅವುಗಳನ್ನ ನೀವು ಬಂಧಿಸಿದಂತ ಸಂದರ್ಭದಲ್ಲಿ, ಹಿಡಿದಂತ ಸಂದರ್ಭದಲ್ಲಿ ಸೆರೆಯಾದಾಗ ನೇರವಾಗಿ ಜೂಗಾಡಲ್ಲಿ ಬಿಟ್ಟು ಅವನ್ನ ರಕ್ಷಣೆ ಮಾಡ್ತಕ್ಕಂಥದ್ದಾಗಬೇಕು. ಅದಕ್ಕೆ ಅಲ್ಲಿ ಕಾಡಲ್ಲಿ.
ಹೋರಾಟ ಮಾಡಿ ಆಹಾರ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗೇನ್ ಮಾಡ್ತದೆ, ಎಲ್ಲಿ ಮಾನವ ಮತ್ತು ಪ್ರಾಣಿಗಳ ಮೇಲೆ ಜಾನುವಾರು ಜನ ಜಾನುವಾರುಗಳ ಮೇಲೆ ಬಿದ್ದು ರುಚಿ ಕಂಡಿರ್ತದೆ, ಮತ್ತೆ ಅದೇ ವಾಸನೆಯನ್ನ ಹುಡಿಕೊಂಡು ವಾಪಸ್ ಬರ್ತಾ ಇದೆ. ಆ ಕಾರಣಕ್ಕೆ ಎಂತಹ ಸೆರೆಯಾದ ಪ್ರಾಣಿಗಳನ್ನ ನೇರವಾಗಿ ಮೃಗಾಲಯದಲ್ಲಿ ಇಡಬೇಕು, ಅಲ್ಲಿ ರಕ್ಷಣೆ ಪೋಷಣೆ ಮಾಡಬೇಕು. ಜೊತೆಗೆ ಸರ್ಕಾರ ವೈಜ್ಞಾನಿಕವಾದಂತ ಮಾನದಂಡದ ಮೇಲೆ ಬೆಳೆ ನಷ್ಟ ಕೊಡಬೇಕು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಕೊಂದ್ರು ಅಂತ ಹೇಳಿದ್ರೆ ಯಾರು ಕೊಂದ್ರಪ್ಪ? ರೈತ ಕೊಂದ ಅಂತ ಹೇಳಿ ಸೃಷ್ಟಿ ಮಾಡ್ಬಿಟ್ರಿ, ರೈತನ ಮೇಲೆ ಪ್ರಕರಣ ದಾಖಲು ಮಾಡ್ಬಿಟ್ರಿ. ಅಂದ್ರೆ ನಿಮ್ಮ ಅರಣ್ಯದೊಳಗಡೆ ವಿಷವನ್ನ ತಗೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಎಂತ ಸಂದರ್ಭ ಇದೆ? ನೀವು ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಿ? ಅಲ್ಲಿರ್ತಕ್ಕಂಥ ವಾಚರ್ ಏನ್ ಕೆಲಸ ಮಾಡ್ತಾ ಇದ್ದ? ಅಲ್ಲಿರ್ತಕ್ಕಂಥ R F O A C F ಏನ್ ಕೆಲಸ ಮಾಡ್ತಾ ಇದ್ದ? ಪ್ರತಿನಿತ್ಯ ನೀವು ಗಸ್ತಿರ್ಬೇಕು. ಪ್ರತಿನಿತ್ಯ ನಿಮ್ಮ ಗಸ್ತಿದ್ರೆ ಆ ಅರಣ್ಯ ಪ್ರಾಣಿಗಳು ಹೊರಗಡೆ ಬರ್ತಕ್ಕಂಥದ್ದು ಆಗೋದಿಲ್ಲ, ನಮ್ಮ ಜನರು ಒಳಗಡೆ ಬರ್ತಕ್ಕಂಥದ್ದು ಆಗಲ್ಲ. ನಮಗೆ ನಿಗದಿತ ಪ್ರದೇಶದಲ್ಲಿ ಜನ ಜಾನುವಾರುಗಳನ್ನ ಮೇಯಿಸ್ಲಿಕ್ಕೆ ರೈತರಿಗೆ ಅವಕಾಶ ಮಾಡಬೇಕು, ಟೆರಿಟರಿ ಫಿಕ್ಸ್ ಮಾಡಿ. ಆಗ ಅಲ್ಲಿ ಜನ ಜಾನುವಾರುಗಳು ಮೇಯಿಸ್ಕೊತಾರೆ, ವಾಪಸ್ ಹೋಗ್ತಾರೆ. ನೀವು ನಿಮ್ಮ ಅರಣ್ಯ ರಕ್ಷಣೆ ಹೆಸರಿನಲ್ಲಿ ರೈತರ ಮೇಲೆ ಪ್ರಕರಣ ದಾಖಲು ಮಾಡ್ತಕ್ಕಂಥ ತಪ್ಪು, ರೈತರ ಮೇಲೆ ಹೆಸರು ಮಾಡ್ತಕ್ಕಂಥ ತಪ್ಪು, ರೈತರ ಮೇಲೆ ಬೆಟ್ ಮಾಡ್ತಕ್ಕಂಥ ತಪ್ಪು. ಅಂತ ಪ್ರಕರಣ ಬಂದಾಗ ಡೆಲ್ಲಿ, ಬೆಂಗಳೂರಿಲಿರ್ತಕ್ಕಂಥ ಅಧಿಕಾರಿಗಳೆಲ್ಲ ಬಂದ್ಬಿಡ್ತೀರಿ. ಏನ್ ಬಂದದೆ ಬಂದದ ಅಧಿಕಾರಿಗಳು. ಮೊನ್ನೆಯಿಂದ ಇಬ್ಬರು ರೈತರು ಸತ್ತಿದ್ದಾರೆ ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ. ಒಬ್ಬ ವ್ಯಕ್ತಿ ರೈತ ಸತ್ತಿದ್ದಾನೆ ಅಂತ ಹೇಳಿದ ಮೇಲೆ ಪೊಲೀಸು, ಅರಣ್ಯ ಅಧಿಕಾರಿಗಳು, ರಾಜಕಾರಣಿಗಳು, ಮಂತ್ರಿಗಳು. ಅಂದ್ರೆ ನಾವು ಒತ್ತಾಯ ಮಾಡಿ ಅವಿವೇಕಿಗಳೇ ಈ ರೀತಿ ಆಗಿದೆ ಬನ್ನಿ ಅಂತ ನೋಡಿ ಏನ್ ಮೇಲೆ ಬರ್ತಾ ಇರೋದು ಇವರು. ಅಂದ್ರೆ ಇವರಲ್ಲಿರ್ತಕ್ಕಂಥ ಹೊಂದಾಣಿಕೆಯ ಸಂಪೂರ್ಣ ವಿಫಲತೆಯಿಂದ ಈ ರೀತಿ ಆಗ್ತಾ ಇದೆ. ಇದನ್ನ ಸರಿಪಡಿಸ್ತಕ್ಕಂಥದಕ್ಕೇನೆ ಇವತ್ತು ಅರಣ್ಯ ಸಚಿವರು, ಮೈಸೂರು ಜಿಲ್ಲಾ ಸಮಾಜ ಕಲ್ಯಾಣ ಸಚಿವರು, ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಮ್ಮುಖದಲ್ಲಿ ಜಿಲ್ಲೆಯ ಎರಡು ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸೂಕ್ತವಾದಂತ ಪರಿಹಾರವನ್ನು ಕಂಡುಹಿಡಲಿಕ್ಕೆ, ಏನ್ ಇದಕ್ಕೆ ಆಗ್ತಕ್ಕಂಥ ಮಾನವ ಮತ್ತು ಪ್ರಾಣಿ ಸಂಘರ್ಷ ಇದೆಯಲ್ಲ, ಇದಕ್ಕೆ ಒಂದು ಅಂತಿಮ ರೂಪವನ್ನು ಕೊಡ್ಲಿಕ್ಕೋಸ್ಕರವಾಗಿ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ನಾವು ಕೊಟ್ಟಂತ ಆದೇಶಗಳೆಲ್ಲ ಇದು, ನಾವು ಕೊಟ್ಟಂತ ಹಕ್ಕು ಒತ್ತಾಯಗಳ ಪರಿಹಾರವನ್ನ ಮಾಡ್ಲಿಕ್ಕೋಸ್ಕರವಾಗಿ ಸಚಿವರು ಮತ್ತೆ ಸಂಬಂಧಪಟ್ಟಂತ ಮಂತ್ರಿಗಳು ಇವತ್ತು ಸಭೆಯನ್ನ ಮಾಡ್ತಾ ಇದ್ದಾರೆ. ಆ ಸಭೆ ಫಲಪ್ರದ ಆಗ್ತದೆ ಅಂತಕ್ಕಂಥ ಆಶಯ ಇದೆ. ಏನಾದ್ರೂ ರೈತರಿಗೆ ಇದೇ ರೀತಿ ಚಟುವಟಿಕೆಗಳು ಮುಂದುವರೆದ್ರೆ ಕನಿಷ್ಠ ಸರ್ಕಾರ ನಾವು ಕೇಳ್ತಾ ಇರ್ತಕ್ಕಂಥದ್ದು ಮೂಲ ಸೌಕರ್ಯ ಮತ್ತೆ ಆತನ ಕುಟುಂಬನ ಆಧಾರಕ್ಕೋಸ್ಕರವಾಗಿ ಮಾನವ ಹತ್ಯೆ ಆದ್ರೆ ಒಂದು ಕೋಟಿ ರೂಪಾಯಿನ ತಕ್ಷಣ ಘೋಷಣೆ ಮಾಡ್ಬೇಕು ಸರ್ಕಾರ. ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಕೊಡಬೇಕು. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಕಾಡಂದಿ, ನವಿಲು, ಜಿಂಕೆ, ಮುಳ್ಳಂದಿಯಿಂದ ಆಗ್ತಾ ಇದೆಯಲ್ಲ ನಷ್ಟ, ಇದನ್ನ ನವಿಲುಗಳಿಂದ ಆಗ್ತಾ ಇದೆಯಲ್ಲ, ಇವುಗಳಿಗೂ ಕೂಡ ವೈಜ್ಞಾನಿಕವಾದಂತ ಬೆಳೆ ನಷ್ಟ ಮಾನದಂಡವನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಡಿಮ್ಯಾಂಡ್ ಇದೆ. ಆ ಡಿಮ್ಯಾಂಡ್ ಅನ್ನ ಸರ್ಕಾರಕ್ಕೆ, ಮಂತ್ರಿಗಳಿಗೆ ಕೊಡ್ತೇವೆ. ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೋರಾಟದ ಮುಖಾಂತರನೇ ಇದನ್ನು ಕೂಡ ನಾವು ಪರಿಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಸರ್, ಮೊನ್ನೆ ಹುಲಿ ದಾಳಿ ಆದ ತಕ್ಷಣ ಕಲ್ಪುರ ಗ್ರಾಮದಲ್ಲಿ ಆ, ಒಂದಷ್ಟು ಫಾರೆಸ್ಟ್ ವಾಚರ್ಗಳನ್ನ ಮತ್ತೆ ರೈತರಿಗೆ ತಮ್ಮ ಜಮೀನಲ್ಲಿ ಕೆಲಸ ಮಾಡಕ್ಕೆ ಅಂತ ಒಂದು ನಾಲ್ಕೈದು ಬಂದೂಕುಧಾರಿ ಆ, ಅಧಿಕಾರಿಗಳನ್ನ ಅವ್ರ ಜೊತೆ ಬಿಟ್ಟಿದ್ರು. ಇದು ಒಂದು ಎರಡು ದಿನದ ತನಕ ನಡೀತು. ಅದಾದ್ಮೇಲೆ ಮತ್ತೆ ಇದು ಕಂಡು ಬರ್ಲಿಲ್ಲ. ಆದ್ರೆ ಇವತ್ತು ಕೂಡ ಆ ಕಲ್ಪುರ ಆ ಇನ್ನಿತರ ಗ್ರಾಮಗಳಲ್ಲಿ ಹುಲಿ ಮತ್ತೆ ಚಿರತೆಗಳ ಚಲನವಲನಗಳು ದಿನ ದಿನ ಇದ್ದೇ ಇದೆ.
ಅವಳಿ
ಆದ್ರೂ ಕೂಡ ಇವರು ಇದು ನಿನ್ನೆ ಮೊನ್ನೆದಲ್ಲ, ಈಗ ಬೆಳಕಿಗೆ ಬಂದಿರೋದು ಇದು ಕೇವಲ ಒಂದು ಒಂದ್ ತಿಂಗಳು ಎರಡು ತಿಂಗಳಿಂದ ಯಾವಾಗ ಅನೂರಲ್ಲಿ ಹುಲಿ ಹತ್ಯೆ ಆಯ್ತು ಅದಾದ ನಂತರ ಬಂದಿರೋದು. ಆದ್ರೆ ಈ ಘಟನೆಗಳು ಸುಮಾರು ವರ್ಷಗಳಿಂದ ನಡೀತಾ ಇದೆ. ಅವಾಗಿಂದ ಕೂಡ ನೀವು ರೈತ ಸಂಘದವರಾಗ್ಲಿ ಹೋರಾಟ ಮಾಡ್ತಾನೆ ಇದ್ದೀರಾ. ಬಟ್ ಏನಪ್ಪಾ ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ಇದಕ್ಕೆ ಇದೇ ತರ ಆಗ್ತಾ ಇದೆ. ಈಗ ಈ ಒಂದ್ ವರ್ಷದ ತನಕ ಈ ಹುಲಿ ದಾಳಿ ಅಥವಾ ಮಾನವ ಮತ್ತೆ ಹುಲಿ ಪ್ರ- ಕಾಡು ಪ್ರಾಣಿಗಳ ಸಂಘರ್ಷ ತಡಿಬೋದು. ಮತ್ತೆ ನಂತರ ಈ ಮರೆ ಮಾಚಿದ ಒಂದ್ ವರ್ಷ ಆದ ನಂತರ ಮತ್ತೆ ಈ ಘಟನೆಗಳು ಶುರುವಾಗುತ್ತೆ. ಇದಕ್ಕೂ ಕೂಡ ಒಂದ್ ಶಾಶ್ವತ ಪರಿಹಾರ ಬೇಕು. ಈಗ ಬೇರೆ ಸ್ಟೇಟ್ಗಳು ನೋಡಿದ್ರೆ ನಮ್ಮ ಪಕ್ಕದ ರಾಜ್ಯ ತಮಿಳುನಾಡಲ್ಲಿ ನೀವ್ ಹೇಳ್ದಂಗೆ ಆ ಫೆನ್ಸ್ ಎಲ್ಲ ಹಾಕಿದ್ದಾರೆ, ಕಾಡು ಕಾಡುಗಳ ಅಂಚಲ್ಲಿ ಫೆನ್ಸ್ ಎಲ್ಲ ಹಾಕಿದ್ದಾರೆ. ಈ ಕ ಕ್ರಮಗಳನ್ನ ಯಾಕೆ ಆದಷ್ಟು ಬೇಗ ತಗೊಳ್ತಾ ಇಲ್ಲ? ಇಲ್ಲಿ ಕೆಲವೊಂದಷ್ಟು ಮಾಹಿತಿಗಳು ಅಂದ್ರೆ ಕೆಲವೊಂದಷ್ಟು ಊಹಾಪೋಹಗಳು ಬರ್ತಾ ಇದಾವೆ. ಹೋರಾಟಗಾರರು ಕೂಡ ಅಧಿಕಾರಿಗಳ ಜೊತೆ ಶಾಮೀಲಾಗ್ತಾರೆ. ಅವರು ಏನೇ ಕಾರ್ಯ ಮಾಡುವಾಗ್ಲೂ ಅವರು ಅಧಿಕಾರಿಗಳು ಒಂದಷ್ಟು ಹಣ ತಿಂತಾರೆ, ಮತ್ತೆ ಹೋರಾಟಗಾರರಿಗೂ ಕೂಡ ಒಂದಷ್ಟು ಆ, ನೀಡಿ ಅವರ ಬಾಯಿ ಮುಚ್ಚಿಸ್ತಾರೆ ಅನ್ನುವಂತ ಒಂದಷ್ಟು ಊಹಾಪೋಹಗಳಿದಾವೆ. ಅದಕ್ಕೆ ನಿಮ್ಮಿಂದ ಉತ್ತರ ಕೊಡಿ.
ಹೋರಾಟಗಾರರು, ನಕಲಿ ಹೋರಾಟಗಾರರು ಒಂದಷ್ಟು ಜನ ಇರ್ತಾರೆ. ಅಸಲಿ ಹೋರಾಟಗಾರರ ಜೊತೆನಲ್ಲಿ ನಕಲಿ ಹೋರಾಟಗಾರರು ಇದ್ದೇ ಇರ್ತಾರೆ. ಯಾಕಿರ್ತಾರೆ ಅಂತ ಹೇಳಿದ್ರೆ ಅವರ ಉದ್ದೇಶ ಏನೋ ಹಣ ಮಾಡ್ತಕ್ಕಂಥದ್ದೇ ಅವ್ರ ಗುರಿಯಾಗಿರ್ತದೆ. ಅಂತ ನಕಲಿಗಳನ್ನ ಕೆಲವೊಂದಷ್ಟು ಜನ ಫೋರ್ ಟ್ವೆಂಟಿ ಅಧಿಕಾರಿಗಳು ದುರ್ಬಳಕೆ ಮಾಡ್ಕೋತಾರೆ. ಯಾವ ಸಂದರ್ಭದಲ್ಲಿ ಅವರು ಕೆಲಸ ಮಾಡ್ತಕ್ಕಂತಾಗ, ಕಾಮಗಾರಿ ಮಾಡ್ತಕ್ಕಂಥದ್ದಲ್ಲಿ ಭ್ರಷ್ಟಾಚಾರ ಮಾಡಿ ಈ ನಕಲಿ ಹೋರಾಟಗಾರರ ಬಾಯಿಗಳಿಗೆ ಸವರ್ತಕ್ಕಂಥ ಕೆಲಸವನ್ನ ಮೂಗಿಗೆ ತುಪ್ಪ ಸವರ ಸವರೋದು ಅಂತಾರಲ್ಲ, ಆ ರೀತಿ ಸವರಿ ಆಗಿರ್ತಕ್ಕಂಥ ಪರಿಸ್ಥಿತಿಗಳು ಇರ್ಬೋದು. ಅದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇದೆ. ಯಾಕೆ ಇದೆ ಅಂತ ಹೇಳಿದ್ರೆ, ನಾವು ಹೋರಾಟದ ಹಾದಿನಲ್ಲಿ ಯಾವ್ದಾದ್ರು ಒಂದು ಹೋರಾಟವನ್ನ ಕೈಗೆತ್ಕೊಂಡಾಗ ಆ ಹೋರಾಟದಕ್ಕೆ ಅಂತಿಮ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಇಂಥ ಊಹಾಪೋಹಗಳು ಬರ್ತವೆ. ನನ್ನ ಅನುಭವದ ಪ್ರಕಾರ ಹೇಳೋದಾದ್ರೆ, ಆನೆ ಮಡುವಿನ ಕೆರೆಗೆ ಸುಮಾರು ಎಂಟು ವರ್ಷದಿಂದ ನೀರಿರ್ಲಿಲ್ಲ ಹುಡಿಗಾಲದ ಹತ್ರ ಆನೆ ಮಡುವಿನ ಕೆರೆಗೆ. ಆ ಕೆರೆ ಹೋರಾಟವನ್ನ ಕೈಗೆತ್ಕೊಂಡಾಗ ಆ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಅಂತಿಮವರೆಗೂ ಕೂಡ ನಿರಂತರವಾಗಿ ಹೋರಾಟ ಮಾಡಿ ನಾವು ಸಂಘಟನೆ ಅಲ್ಲಿಯ ಗ್ರಾಮಸ್ಥರು, ರೈತರು ಮತ್ತೆ ಸ್ಥಳೀಯ ಮುಖಂಡರುಗಳು ಎಲ್ಲರೂ ಸೇರಿ ಚರ್ಚೆ ಮಾಡಿ ನೀರು ತುಂಬಿಸ್ತಕ್ಕಂಥ ಕೆಲಸ ಆಗೋವರೆಗೂ ಕೂಡ ನಾನೊಂದು ಚಾಲೆಂಜ್ ಮಾಡಿದೆ. ಆ ಆನೆ ಮಡುವಿನ ಕೆರೆಗೆ ನೀರು ಬರಲ್ಲ ಅಂತ ಹೇಳಿದ್ರೆ ನನ್ನ ಟವಲ್ನಿಗ ಇನ್ನು ಹಾಕಲ್ಲ ಅಂತೇಳಿ ಶಪಥ ಮಾಡಿದೆ. ಅದೇ ರೀತಿ ನೀರು ಬಂತು, ಜನ ಖುಷಿ ಪಟ್ರು. ಮಲೆಯೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹದಿಮೂರು ಕೆಜಿಗೂ ಹೆಚ್ಚು ಚಿನ್ನ, ರೈತರ ಚಿನ್ನವನ್ನ ಕಾರ್ಯನಿರ್ವಹಣಾಧಿಕಾರಿ ಮಿಸ್ಯೂಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಹೋರಾಟ ಪ್ರಾರಂಭ ಮಾಡಿ ಜಿಲ್ಲಾಡಳಿತ ಮುಖಾಂತರ ಅದನ್ನ ಸೀಜ್ ಮಾಡಿಸಿ ರೈತರಿಗೆ ಹಂತ ಹಂತವಾಗಿ ಚಿನ್ನ ವಿತರಣೆ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಂದ್ರೆ ನಾವು ಎಲ್ಲಿ ಹೋರಾಟದ ಹಾದಿಗೆ ಬರ್ತಕ್ಕಂಥ ಮುಖಂಡ ಇರ್ತಾನಲ್ಲ, ಆ ಹೋರಾಟಕ್ಕೆ ಬರ್ತಕ್ಕಂಥ ಮುಖಂಡರು ಯಾವುದೋ ಸಂದರ್ಭದಲ್ಲಿ ಆ ಸುದ್ದಿಯನ್ನ ಎತ್ತಿ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಹೊರಗಡೆ ಬಂದು ತೋರಿಸ್ಬಿಟ್ಟು ಮತ್ತೆ ಅವ್ರ ಜೊತೆಲಿ ಶಾಮೀಲಾಗಿ ಗುಲಾಮ್ಗಿರಿ ವ್ಯವಸ್ಥೆ ಮಾಡ್ಕೊಳ್ತಕ್ಕಂಥದ್ದು ಇರ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದಲೇ ಸಾರ್ವಜನಿಕ ವಲಯ ಎಲ್ಲ ಊಹಾಪೋಹವಲ್ಲ, ಸತ್ಯದ ವಿಚಾರಗಳಂತೆ ಬಿಂಬಿಸ್ತಾ ಇದ್ದಾರೆ. ಇದನ್ನ ಜನ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಹೋರಾಟಗಾರರಾಗಿ ಯಾವ ಹಂತದಲ್ಲಿ ಹೋರಾಟವನ್ನ ಕೈಗೆತ್ಕೋತೀವಿ, ಅದು ಕೊನೆ ಆಗೋವರೆಗೆ ನಾವು ಮಾಡ್ಲಿಲ್ಲ, ಅದನ್ನ ಪೂರೈಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇಂಥ ಊಹಾಪೋಹಗಳು ಬರ್ತಕ್ಕಂಥ ಸಹಜ. ಆದ್ರೆ ಹೆಚ್ಚಿನ ಮಟ್ಟದಲ್ಲಿ ಈ ರೀತಿ ಭ್ರಷ್ಟಾಚಾರ ಇವು ಬಲಿಯಾಗಿರ್ತಕ್ಕಂಥ ಹೋರಾಟಗಾರರಿಲ್ಲ. ಕೆಲವೊಂದಷ್ಟು ಜನ ಯಾರೋ ಹೊಟ್ಟೆಪಾಡಿನ ಹೋರಾಟಗಾರರು ಇರ್ತಾರೆ, ಒಂದಷ್ಟು ಜನ. ಆ ಹೊಟ್ಟೆಪಾಡು ಹೋರಾಟಗಾರರು ಮಾಡ್ತಕ್ಕಂಥದ್ದು ನಮ್ಮಂತ ಪ್ರಾಮಾಣಿಕ ಹೋರಾಟಗಾರರು ಇರ್ತಾರಲ್ಲ, ಅವ್ರ ಮೇಲೆ ಬರ್ತಕ್ಕಂಥ ಕಪ್ಪು ಚುಕ್ಕೆಗಳು ಹಾಗೆ ಆಗ್ತವೆ. ಒಂದ್ ಕಡೆ ಏನಾಗ್ತಾ ಇದೆ, ರೈತರ ವರ್ಗದಲ್ಲಿ ರೈತನಿಗೆ, ಹೋರಾಟಗಾರನಿಗೆ ಹಳ್ಳಿ ಭಾಷೆಯಲ್ಲಿ ಹೇಳ್ತೀರಿ, ತಮಟೆಗೆ ಒಂದ್ ಕಡೆ ಏಟು, ಡೋಲ್ಗೆ ಎರಡು ಕಡೆ ಏಟು. ಯಾಕೆ ಅಂತ ಹೇಳಿದ್ರೆ, ಈ ಕಡೆ ನಾವು ನ್ಯಾಯ ಕೊಡ್ತಕ್ ಹೋಗ್ತಾ ಇದೀವಲ್ಲ, ಆ ವರ್ಗನೂ ಕೂಡ ರೈತ ವರ್ಗ ನಮ್ ಜೊತೆ ಜಾಸ್ತಿ ಬರಲ್ಲ. ಇನ್ನೊಂದ್ ಕಡೆ ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ರಾಜಕಾರಣಿಗಳಿರ್ತಾರಲ್ಲ, ಅವರು ಕೂಡ ನಮ್ಮ ವಿರೋಧ. ಯಾಕೆಂದ್ರೆ ನಮ್ಮ ಅಧಿಕಾರಕ್ಕೆ ಹೋಗ್ತಾ ಇದ್ದಾರೆ, ನಮಗೆ ಈ ನ್ಯಾಯ ಬೈತಾ ಇದ್ದಾರೆ ಅಂತ ಹೇಳಿ ಅಧಿಕಾರಿಗಳ ವಿರುದ್ಧ. ಅಂದ್ರೆ ನಾವು ಎರಡು ಕಡೆ ಸಮಸ್ಯೆಯನ್ನು ಎದುರಿಸಿ ದಿಟ್ಟವಾಗಿ ನಿಂತು ಹೋರಾಟದಲ್ಲಿ ನ್ಯಾಯ ಕೊಡ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ಇದು ನಿಜವಾದ ರೈತ ಮುಖಂಡ ಮತ್ತು ರೈತನ ವರ್ಗದ ಪ್ರಮುಖ ವ್ಯಕ್ತಿತ್ವವನ್ನು ಉಳ್ತಕ್ಕಂಥ ವ್ಯಕ್ತಿ. ಇಂಥವ್ರು ಯಾರೂ ಕೂಡ ಭ್ರಷ್ಟಾಚಾರಕ್ಕೆ ಬಲಿ ಆಗಲ್ಲ. ನಮ್ಮ ಕುಟುಂಬದ ಆಸ್ತಿ ಇದೆಯಲ್ಲ, ನಾವ್ ಹೇಳ್ತಕ್ಕಂಥದ್ದು ಇಷ್ಟೇನೆ. ಪ್ರತಿಯೊಬ್ಬ ಹೋರಾಟಗಾರನು ಇದನ್ನಲ್ರಿ, ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ನನ್ನ ದಿನಚರಿ ಏನು, ನನಗೆ ಆದಾಯ ಎಷ್ಟು ಬರ್ತದೆ, ನಾನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀನಿ, ನಾನು ಎಷ್ಟು ಸಾಲ ಮಾಡಿದ್ದೀನಿ, ನಾನು ಸಾಲ ಮಾಡಿರ್ತಕ್ಕಂಥದ್ದನ್ನ ಬಡ್ಡಿ ಸಮೇತ ಎಷ್ಟು ತೀರಿಸ್ತಾ ಇದ್ದೀನಿ, ನನ್ನ ಮೇಲೆ ಆರೋಪ ಬರ್ತಕ್ಕಂಥದ್ದು ಯಾವಾಗ ಅಂತ ಹೇಳಿದ್ರೆ, ನಾನು ಹೈಟೆಕ್ ಆಗಿ ಬಹಳ ವಿಭಿನ್ನ ರೀತಿಯಲ್ಲಿ ತಿರುಗಾಡ್ತಾ ಇರುವಾಗ ನನಗೆ ಆದಾಯ ಎಲ್ಲಿ ಬರ್ತದೆ ದಿನ ತಿರುಗಾಡ್ಲಿಕ್ಕೆ? ನಾನು ಕೃಷಿ ಮಾಡ್ತಕ್ಕಂಥದ್ದು ಆದಾಯ ಬರ್ತಾ ಇದೆಯಾ? ಇವನ್ ಭ್ರಷ್ಟಾಚಾರ ಮಾಡ್ತಾ ಇದ್ದಾನ? ಇವನ್ಗೆ ಎಲ್ಲಿಂದ ದುಡ್ಡು ಬರ್ತದೆ ದಿನ ತಿರುಗಾಡ್ಲಿಕ್ಕೆ ಅಂತೇಳಿ ಜನ ಪ್ರಶ್ನೆ ಮಾಡೋದಕ್ಕೆ ಉತ್ತರ ಕೊಡ್ಬೇಕಲ್ಲ ನಾವು. ನನಗೆ ಜಮೀನು ಎಷ್ಟಿದೆ, ನಮ್ಮ ಅಪ್ಪ ಜಮೀನು ಎಷ್ಟು ಕೊಟ್ಟಿದ್ದಾನೋ, ನಾನು ಅದರ ಆದಾಯದಲ್ಲಿ ಎಷ್ಟು ಸಂಪಾದನೆ ಮಾಡಿ ಖರ್ಚು ಮಾಡ್ತಾ ಇದ್ದೀನಿ, ಅದನ್ನ ಮುಕ್ತವಾಗಿಡ್ಬೇಕು ಜನಗಳ ಮುಂದೆ. ಆಗ ರೈತ ಮುಖಂಡನ ಮೇಲೆ ಭ್ರಷ್ಟಾಚಾರ ಬರಲ್ಲ. ನಾನು ಸಾಲ ಇಸ್ಕೊಂಡು ಸಾಲ ತೀರಿಸ್ತೇ ಇದ್ದಾಗ ಜನ ಏನ್ ಹೇಳ್ತಾರೆ, ನನ್ನ ನಾನು ನಿಮ್ಮ ಹತ್ರ ಸಾಲವನ್ನ ಪಡೆದು ನಿಮ್ ಸಾಲ ತೀರಿಸ್ದೆ, ನಾನ್ ಮುಖಂಡನಾಗಿ ನಿನಗೇನ್ರಿ ಮಾದರಿ ಹೇಳೋದು? ನಾನು ಸ್ವಚ್ಛವಾಗಿರ್ಬೇಕು, ನಾನ್ ಪ್ರಾಮಾಣಿಕವಾಗಿರ್ಬೇಕು. ನಾನು ನಿಮ್ಮ ಹತ್ರ ಯಾವ್ದಾದ್ರು ನ್ಯಾಯ ಮತ್ತೊಂದು ನಿಗದಿ ತೀರಿಸ್ಲಿಕ್ಕೋಸ್ಕರವಾಗಿ ಇಷ್ಟು ಪರ್ಸೆಂಟೇಜ್ ಒಂದು ಕಮಿಷನ್ ಮಾಡಿದ್ರೆ ನನಗೆಲ್ಲಿ ಬರ್ತದೆ ಅದು ಗೌರವ? ಹೋರಾಟಗಾರರು ರಿಯಲ್ ಎಸ್ಟೇಟ್ ಮಾಡಬಾರ್ದು, ಹೋರಾಟಗಾರರು ಹೋರಾಟಗಾರರಾಗಿ ಇರ್ಬೇಕು, ಇಲ್ಲ ಟವಲ್ ತೆಗೆದ್ಬಿಟ್ಟು ಮನೇಲಿರ್ಬೇಕು. ನನಗಿರ್ಬೇಕು, ಭಾಗ್ಯರಾಜು ನನ್ನ ಹತ್ರ ಇಷ್ಟು ಸಾಲ ಇಸ್ಕೊಂಡಿದ್ದೀನಪ್ಪ, ಆ ಸಾಲ ತೀರ್ಸಿಲ್ಲ ಅಂತ ಒಬ್ಬ ಹೇಳ್ಬಾರ್ದು ನನ್ನ ಬೆನ್ನಿ. ನಾನು ಇಂಥ ವ್ಯವಹಾರಕ್ಕೆ ಭಾಗ್ಯರಾಜನ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿ ಒಬ್ಬ ಹೊರಗಡೆ ಪ್ರಚಾರ ಮಾಡಬಾರ್ದು, ಹೇಳ್ಬಾರ್ದು. ಆ ಪರಿಸ್ಥಿತಿ ಇದ್ರೆ ಹೋರಾಟಗಾರನಿಗೆ ಟವಲ್ ಹಾಕೊಂಡ್ರೆ ನ್ಯಾಯ ಇರ್ತದೆ. ಇವೆಲ್ಲ ಆರೋಪಗಳನ್ನ ಹೊತ್ಕೊಂಡು ಇವೆಲ್ಲ ಗುಂಡಾಗಿರಿ ಮಾಡಿ ರಿಯಲ್ ಎಸ್ಟೇಟ್ ಮಾಡಿ ಬೇರೆ ಬೇರೆ ಕಮಿಟ್ಮೆಂಟ್ ಮಾಡಿ ತೀರಿಸಿ ಅಲ್ಲತ್ತು ಇಪ್ಪತ್ತು ರೂಪಾಯಿ ವಸೂಲು ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಹೋರಾಟಗಾರನಲ್ರಿ. ಆ ಕಾರಣಕ್ಕೋಸ್ಕರನೇ ಸಾರ್ವಜನಿಕ ವಲಯದಲ್ಲಿ ಹಸಿರು ಟವಲ್ ಹಾಕೊಂಡು ಹೋಗ್ತಕ್ಕಂಥವ್ರು ಇವರು ಗಿರಾಕಿಗಳು ಅಂತ ಹೇಳ್ತಾರೆ ಒಂದಷ್ಟು ಜನ. ಅಂತ ಗಿರಾಕಿಗಳಾಗ್ತಂತ ಸಂದರ್ಭ ಬಂದ್ರೆ ಇವೆಲ್ಲ ಆರೋಪದಿಂದ ಮುಕ್ತವಾಗಿದ್ರೆ, ಇವೆಲ್ಲಕ್ಕೂ ಉತ್ತರ ಸರಿಯಾದ ರೀತಿಯಲ್ಲಿ ಕೊಟ್ಟುಕೊಂಡು ನೇರವಾಗಿದ್ರೆ ಗಿರಾಕಿ ಅನ್ನಿಸ್ಕೊಳ್ಳಲ್ಲ, ಹೋರಾಟಗಾರ ಅನ್ಸ್ಕೊತಾನೆ. ಹೋರಾಟಗಾರ ಅನ್ನಿಸ್ಕೋಬೇಕು ಅಂತಂದ್ರೆ ಇಷ್ಟೆಲ್ಲ ಆರೋಪದಿಂದ ಹೊರಗಡೆ ಇದ್ರೆ ಮಾತ್ರ ಹೋರಾಟಗಾರ. ಆ ಆರೋಪದಿಂದ ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಹೊರಗಡೆ ಇದ್ದೀನಿ ನಾನು ಅಂತಕ್ಕಂಥದ್ದು ನನ್ನ ಆತ್ಮತೃಪ್ತಿಗೆ ಸಂತೃಪ್ತಿಯಾಗಿದ್ದೀನಿ. ಆ ಕಾರಣಕ್ಕೋಸ್ಕರನೇ ಇವತ್ತು ನಿರಂತರವಾದಂಥ ಹೋರಾಟದ ದಿಶೆಯಲ್ಲಿ ನಾನು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಕೊನೆಯದಾಗಿ ನಮ್ಮ ಸಮಾಜಕ್ಕೆ ರೈತ ಸಂಘ ರೈತ ಸಂಘಟನೆಗಳಿಂದ ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಾ?
ಹೆಚ್ಚಿನ ಮಟ್ಟದಲ್ಲಿ ಯುವಕರು ಮತ್ತೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥವ್ರು ಸಮಾಜದಲ್ಲಿ ರೈತ ವರ್ಗವನ್ನ ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ರೈತನಾಗಿರ್ತಕ್ಕಂಥವನೇ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ರೈತನೇ ಅವನು ರೈತನಿಗೆ ಹೆಣ್ಣು ಕೊಡಲ್ಲ. ಅವನೇನಾದ್ರು ಕೆಲಸದಲ್ಲಿ ಇರ್ತಾನೋ, I T B ಟಿಲಿ ಇರ್ತಾನೋ, ಅವನಿಗೆ ದೊಡ್ಡ ವ್ಯವಸಾಯ ಇದ್ದು ದೊಡ್ಡ ಸಂಬಳ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದನ್ನ ಜನರು ಜಾಗೃತರಾಗಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಸಮಾಜವನ್ನು ನಡೆಸ್ತಕ್ಕಂಥ ಧಾರ್ಮಿಕ ಮುಖಂಡರಿಂದ ಹಿಡಿದು ಅಧಿಕಾರಿ ವರ್ಗಗಳು, ರಾಜಕಾರಣಿಗಳು ಮತ್ತೆ ರೈತ ವರ್ಗವನ್ನ ಅತ್ಯಂತ ಕೆಳ ಹಂತದಲ್ಲಿ ನೋಡ್ದೇನೆ ಎಲ್ಲರೂ ಎಲ್ಲರೂ ಗೌರವಿಸ್ತಕ್ಕಂಥದ್ದು. ನಾನು ಇವತ್ತಿನಿಂದ ಹೇಳ್ತಾ ಇದ್ದೇನೆ, ಎಲ್ಲೂ ಕೂಡ ರೈತ ಬೇರೆ ಅಧಿಕಾರಿ ಆಗ್ಲಿ ಯಾರನ್ನಾರು ಭೇಟಿ ಮಾಡಿದ್ರೆ ನಾವು ಜೈ ಕಿಸಾನ್ ಜೈ ಕಿಸಾನ್ ಅಂತಕ್ಕಂಥ ಪದವನ್ನ ನಾವು ಬಳಕೆ ಮಾಡ್ತೀವಿ, ಜೈ ರೈತ ಅಂತಕ್ಕಂಥ ಪದವನ್ನ ಬಳಕೆ ಮಾಡ್ತೀವಿ ಅಂತಕ್ಕಂಥ ಪ್ರಶ್ನೆಗೆ ಬಂದ್ರೆ, ನಾನು ಒಬ್ಬ ಸ್ನೇಹಿತನ ಭೇಟಿ ಮಾಡಿದ್ರೆ ಜೈ ರೈತ ಅಂತ ಹೇಳ್ಬೇಕು. ಅಂತ ಸನ್ನಿವೇಶವೇನಾದ್ರೂ ನಾವು ಸೃಷ್ಟಿ ಮಾಡಿದ್ರೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ರೈತನಿಗೆ ಗೌರವ ಕೊಟ್ಟಂತಾಗ್ತದೆ. ಯಾವುದೇ ಮಂತ್ರಿ ಆಗಲಿ, ಎಂ ಎಲ್ ಎ ಆಗಲಿ, ರಾಜಕಾರಣಿ ಆಗಲಿ, ಅಧಿಕಾರಿ ಆಗಲಿ, ಒಬ್ಬ ರೈತ ಅವನ ಬಾಗಿಲಿಗೆ ಅಥವಾ ಅವನ ಕಚೇರಿಗೆ ಹೋದ್ರೆ ಜೈ ರೈತ ಅಂತಕ್ಕಂಥ ಪದವನ್ನ ಬಳಸ್ತಕ್ಕಂಥ ಪರಿಸ್ಥಿತಿ ಯಾವತ್ತು ನಿರ್ಮಾಣ ಆಗ್ತದೆ ಅವತ್ತು ರೈತ ವರ್ಗ ಯಶಸ್ವಿ ಆಗ್ತದೆ.
ಒಂದು.
ಧನ್ಯವಾದಗಳು ಅರುಣ್.